ಕತ್ತೀರಿ ಮತ್ತ ಹದಿನೈದು ದಿನ ತಿಂಗಳು ನಿಂದ್ರಲೇ ನಿಮ್ಗೆ ಬ್ಯಾಡ ಅಂದಾರ ನಮ್ಮದಕ್ಕೆ.
ಹೌದು. ಹ್ಮ್
ಹಾ, ನೀನು ಅವನ ಗಂಟು ಬಿದ್ದಿ.
ಹದಿನೈದು ದಿನ ಇದ್ರ ನಮಗ್ಯಾರು ಬ್ಯಾಡ ಅನ್ನಂಗಿಲ್ಲ ಬಸಣ್ಣ.
ಇಲ್ಲಿವ
ಒಂದು ತಿಂಗಳಿದ್ರೆ ಹೆಣ್ಮಕ್ಳು ನೀ ನೋಡ್ತೇನೆ,
ಒಂದು ತಿಂಗಳಾಕ ಮೂರ್ ತಿಂಗಳು ನಿಂದ್ರಿ, ಆರ್ ತಿಂಗಳು ನಿಂದ್ರಿ, ಏಳು ತಿಂಗಳು ನಿಂದ್ರಿ, ಬರೀ ನಿಂದ್ರುದಾತ್ ಹೋಗುದು ಯಾವಾಗ ನೀವು?
ಆರ್ ತಿಂಗಳಿದ್ರ, ಹನ್ನೆರಡು ತಿಂಗಳಿದ್ರ ನೋಡು. ಮುಂದೆ ಹೋಗಿ ನೀವ ಅಣ್ಣತಮ್ಮರ ಏನಂತೀರಿ ಗೊತ್ತೈತೇನ?
ಏನಂತ್ರಿವ?
ಯವ್ವ ಬಂದ್ ಬಾಳ ದಿನ ಆಗೈತಿ, ನಡಿ ನಾಲ್ಕು ರೊಟ್ಟಿ ಪದ್ರಾಗ ಕಟ್ಕೊಂಡ್ ನಡಿ, ನಿನ್ನ ಗಂಡ ಮನಿಗ್ ಬಿಟ್ಟು ಬರ್ತಾನಂತ ನೀವ ಮಾತಾಡ್ತೀರಿ.
ಹ್ಞೂ ಅಕ್ಕ ಅವ್ರು ನಿಮ್ಗೆ ನಾವೇನ್ ಅನ್ಬೇಕತ್ತನ ಅಲ್ರಿ, ನಮಗೂ ಹಿಂದ್ ರಿಸ್ಕ್ ಇರ್ತತ್ರಿ.
ಮತ್ತ ಅದಕ್ಕ ನಿನಗ ಬಾವ ಅಂದಿದ್ದು.
ಅಯ್ಯ ನಮಗೂ ಸಲ ಅನ್ನಲ್ಲ.
ಅದಕ್ಕ ದಯವಿಟ್ಟು ತಾಯಿ ಬಳಗಕ್ಕ ಒಂದು ಮಾತು ಏನ ನೆನಪು ಮಾಡಿ ಕೊಡೋದಪ್ಪ ಅಂತ ಕೇಳಿದ್ರ, ಹೆಣ್ಮಕ್ಳಿಗೆ ತವ್ರ ಮನ್ಯಾಗ ಕಿಮ್ಮತ್ತು ಸಿಗಬೇಕಾದ್ರ,
ಏನ್ರಿವ ತವ್ರ ಮನಿ ಒಳಗ್ ಕಿಮ್ಮತ್ ಸಿಗ್ಬೇಕಾದ್ರ?
ಒಂದು ಚರಿಗೆ ನೀರು ನಮಗ ಹೆಣ್ಮಕ್ಳಿಗೆ ಸಿಗಬೇಕಾದ್ರ ಮೊದಲು ತಾಯಿ ತಂದೆ ತವ್ರ ಮನ್ಯಾಗ ಬದುಕಿರಬೇಕು.
ಆಹಾ, ಹೌದಿಪ್ಪ ಹೌದು.
ತಾಯಿ ತಂದೆ ಇರುತ್ತನ ಮಾತ್ರ ತವ್ರ ಮನಿ ನಂಬುದು.
ನಮ್ಮದು
ತಾಯಿ ಸತ್ತ ಮರುದಿನ ತವ್ರ ಮನಿ ಹೆಂಗಿರ್ತದ?
ಹೆಂಗಿರ್ತದಿವ?
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೌದಾ? ಹೌದು.
ಆ ತಾಯಿ ತೀರಿದ ಮ್ಯಾಗ ಹೆಣ್ಮಕ್ಳಿಗೆ ತವ್ರ ಮನ್ಯಾಗ ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಈ ಮಾತು ಯಾರ ಮನಸ್ಸಿಗೆ ಹೋಗಿ ಮುಟ್ತದಿವ?
ಎಲ್ಲಾ ಹೆಣ್ಮಕ್ಳಿಗೆ ಅರ್ಥ ಆಗ್ಲಿಲ್ಲ.
ಇದು ಯಾರಿಗ ಅರ್ಥ ಆಕ್ಕದ್ರಿಪ್ಪ?
ಯಾರಿಗೆ ಅರ್ಥ ಆಗ್ಯದಪ್ಪ ಅಂತ ಕೇಳಿದ್ರ, ಯಾ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿ ತಂದಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ದೊಡ್ಡವಳಾದ ಮೇಲೆ ಗಂಡನ ಮನೆಗೆ ಹೋದ ಕಾಲಕ್ಕ ಹನಿಬಾರು ಸುಮಾರು ಕುಡುಕ ಗಂಡ ಗಂಟು ಬಿದ್ದ, ಬೆರಿಕೆ ಅತ್ತಿ ಮಾವ ಗಂಟು ಬಿದ್ರು, ಕೆಟ್ಟ ನೆಗೆನ್ಯಾರ ಗಂಟು ಬಿದ್ರು, ಗಂಡನ ಮನೆಯನ್ನ ಕಷ್ಟ ತಾಳಲಾರದೆ ಆ ಪರದೇಶಿ ಹೆಣ್ಣು ಮಗಳ ಗಂಡ ಮನೆಯ ಕೂತು ವಿಚಾರ ಮಾಡ್ತಾಳ, ಬಾಳ ದಿನ ಆತ ನನ್ನ ತವ್ರ ಮನೆಗೆ ನಾ ಹೋಗಿಲ್ಲ, ಯಾಕೋ ನನ್ನ ತವ್ರ ಮನೆ ಜೀವನ ಅನ್ಸಾಕತ್ತಾಗ.
ಯಾರಿಗ್ರಿವ? ಬೆಳೆದು ಆಹಾ, ಹೌದಪ್ಪ. ಆಹಾ, ಹೌದಾ? ಏನಂತಿಪ್ಪ? ಹೌದು ಹೌದು.
ಇವತ್ತು ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ?
ಏನಾಗ್ಯದ?
ನಮ್ಮ ಅಣ್ಣ ಏನೋ ತನ್ನ ಸಂಸಾರ ಜಂಜಾಟದೊಳಗ ನನ್ನ ಕರಿದು ಮರ್ತಿರ್ಬೋದು ಕರೆ, ನಮ್ಮ ಅಣ್ಣ ಮರ್ತಾನ ತಿಳಿ ಇವತ್ತು ನಾ ಮರಿದು ಬ್ಯಾಡ.
ಹೌದಿಪ್ಪ, ಹೌದು.
ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ? ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನಿಗೆ ಹೆಂಡತಿ ಇರ್ತಾಳ, ನಮ್ಮ ಅಣ್ಣನ ಮಕ್ಳು ಇರ್ತಾವ ಅಂತ ಹೇಳಿ ನೆಗಿಲಾರ್ದಂತ ಬುತ್ತಿ ಮಾಡ್ಕೊಂಡು ಅಣ್ಣನ ಮಕ್ಕಳಿಗೆ ಅಂಗಡಿಯಾಗ ತಿನಸ ತಗೊಂಡು ನೆಗಲಾರ್ದಂತ ಬುತ್ತಿ ತಲಿ ಮ್ಯಾಲ ಹೊತ್ತುಕೊಂಡು ಗಂಡನ ಮನಿ ಬಿಟ್ಟು ಓಡಿ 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 ತವ್ರ ಮನಿ ಬಾಗಲ್ದಾಗ ಬಂದ ನಿತ್ರ ಅಣ್ಣ ಅಣ್ಣನ ಹೆಂಡತಿ ಒಳಗ ಕರೆದು ಒಂದು ಚರಿಗೆ ನೀರು ಕೊಡಲಿಲ್ಲ, ಬಾ ತಂಗಿ ರಾಮದಿನ ಅನುತ್ತನು ಮಾತು ಹೇಳಲಿಲ್ಲ.
ಆಹಾ, ಮಾಡ್ಕೊಂಡು ಹೌದು. ಆಹಾ, ಅವಾಗ ಏನು ಮಾಡ್ತಾಳಿಪ್ಪ ಹೆಣ್ಣು ಮಗಳು?
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಯಾರ ತವ್ರ ಮನಿಯೊಳಗ ಅಣ್ಣನ ಹೆಂಡ್ರ ಕೈಲಿ ತಮ್ಮನ ಹೆಂಡ್ರ ಕೈಲಿ ಮನಸ್ಸಿಗೆ ನೋವಾಗಂಗ ಮಾತಾಡ್ಸ್ಕೊಂಡಿರಲ್ಲ, ಅವ್ರಿಗೆ ಮಾತ್ರ ತಾಯಿ ಇರ್ಲಿಕ್ಕ ಪರದೇಶಿತನ ಏನನ್ನೋದು ಅರ್ಥ ಆಕ್ಕದ, ತಾಯಿ ಇರ್ಲಿಕ್ಕ ತವ್ರ ಮನಿ ಏನನ್ನೋದು ಅರ್ಥ ಆಕ್ಕದ.
ಹೌದು. ಆಹಾ, ಹೌದು. ಅವಾಗ ಹೆಣ್ಣು ಮಗಳು ಏನ್ ಮಾಡ್ತಾಳ್ರಿಪ್ಪ?
ಆ ಪರದೇಶಿ ಹೆಣ್ಣು ಮಗಳು ತವ್ರ ಮನಿ ಅಂಗಳದಾಗ ನಿಂತು ಭಗವಂತಗ ಬೈತಾಳ ಬಸನ್ನ, ಯಪ್ಪಾ ಭಗವಂತ, ಅಂತ ಪಾಪ ನಾ ಏನು ಮಾಡಿನೋ, ಇನ್ನ ನನಗ ತಿಳಿಲಾರ್ದಂತ ವಯಸ್ಸೊಳಗ ನನ್ನ ತಾಯಿನ ಕಸ್ಕೊಂಡು ಕಡಿಕ ತಾಯಿ ಇಲ್ಲದ ಪರದೇಶಿ ಮಗಳಿಗೆ ಗಂಡನಿಂದ ಸುಖ ಆದಿತ್ತಂತೇಳಿ ಮದುವೆಯಾಗಿ ಗಂಡನ ಮನೆಗೆ ಹೋದ್ರ ಗಂಡನ ಪ್ರೀತಿನೂ ನನ್ನಿಂದ ಕಸ್ಕೊಂಡು ಭಗವಂತ ಕಡಿಕ ಅಣ್ಣ ಆಸರಕ್ಕನಂತೇಳಿ ಅಣ್ಣನ ಮನಿ ಬಾಗಲ್ದಾಗ ಬಂದ ನಿಂತನೋ, ಯಾರು ಕರೆದು ಒಂದು ಚರಿಗೆ ನೀರು ಕೊಡದಂತ ಪರಿಸ್ಥಿತಿ ನನಗ ಬಂದದ.
ಹೆಣ್ಮಗಳು ಹೌದು. ಏನಂತೀವ? ಓ ಆಹಾ. ಹೌದು. ಹೌದಿಪ್ಪ. ಹೌದಪ್ಪ. ಹೌದಪ್ಪ ಹೌದು.
ಅಕಸ್ಮಾತ್ ನನ್ನ ತಾಯಿ ಬದುಕಿದ್ಲಂದ್ರ ನನ್ ಹಿಂಗ ಹಾದ್ಯಾಗ ನಿಂದಿರ್ತಿದ್ದಿದ್ದಿಲ್ಲ ಭಗವಂತ.
ಹೌದು. ಹೌದ್.
ಈ ತಾಯಿ ಇಲ್ಲದ ಪರದೇಶಿ ಮಗಳು ಇನ್ನು ಬದುಕುದು ಬ್ಯಾಡ, ನನ್ನ ನನ್ನ ತಾಯಿ ತೆಕ್ಕನ ಕರ್ಕೋರೋ ಭಗವಂತ, ನನ್ನ ನನ್ನ ತಾಯಿ ತೆಕ್ಕ ಕರ್ಕೋ ಅತ್ತೆ ಪರದೇಶಿ ಮಗಳು ಹೇಳ್ತಿತ್ತು.
ಹೌದ್. ಅವಾಗ ಹೆಣ್ಣು ಮಗಳು ಏನತ್ತಾಳ್ರಿಪ್ಪ ಮತ್ತ?
ನೀವು ವಿಚಾರ ಮಾಡ್ರಿ, ಒಂದ್ ತಾಸು ನೀವು ತವ್ರ ಮನೆಗೆ ಹೋಗಿರ್ತೀರಿ, ನಿಮ್ಮ ತಾಯಿ ನಿಮ್ಮ ಕಣ್ಣಿಗೆ ಒಂದು ಗಳಿಗೆ ಕಾಣ್ಲಿಲ್ಲ ಅಂದ್ರ ನೀರಾಗಿನ ಮೀನಾ ತೆಗೆದು ಹೊರಗೆ ಬಿಟ್ಟಂಗ ಅಕ್ಕದ.
ಹೌದು. ಹೌದ್. ಹೌದ್. ಹೌದ್.
ಪರದೇಶಿ ಮಗಳು ತಾಳಲಾರ್ದಂತ ನೋವ ಕೂಗಿ ಕೂಗಿ ತಾಯಿ ಮುಂದೆ ಹೇಳ್ಕೋಬೇಕತ್ತಾಳ.
ಹೌದ್.
ಬರ್ಲಾರ್ದಂತ ಜಾಗಕ್ಕ ತಾಯಿ ಹೋಗ್ಯಾಳ್ರಿ, ಯಾರ ಮುಂದೆ ಹೇಳ್ಕೋಬೇಕು?
ಹೌದಪ್ಪ ಹೌದು.
ನಮಗ ನಿಮಗ ತಾಯಿ ಅದಾಳ, ಯವ್ವ ಅಂದ ಕೂಡ್ಲಿ ಇದ್ರಿಗೆ ಬರ್ತಾಳ.
ಹೌದ್.
ಎಷ್ಟೋ ಮಂದಿ ತಾಯಿನ ಕಳ್ಕೊಂಡಾರ ಜಗತ್ತಿನ್ಯಾಗ ಬಾಳದಾರ ಬಸನ್ನ.
ಹೌದಪ್ಪ.
ಅಂತ ತಾಯಿನ ಕಳ್ಕೊಂಡ ಪರದೇಶಿ ಮಗಳು ಹೇಳ್ತಾಳ, ಕೇಳು.
ಏನಂತೀವ? ಹೇಳ್ರಿಪ್ಪ.
ಹಡದಿ ಹಡದವ್ವ ನೀ ಕರುಳಿನ ಕುಡಿಯ ಮರೆತೋದೆಯ, ಹಡದವ್ವ ನೀ ಹಡದವ್ವ ಕರುಳಿನ ಕುಡಿಯ ಮರೆತೋದೆಯ, ಕೈ ತುತ್ತ ತಿನ್ನಿಸಿ ನೀ ನನ್ನ ಬೆಳೆಸಿ ಕಣ್ಣೀರು ತರಿಸಿ ಮಾಡಿ ಪರದೇಶಿ ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಿಂಗ ಬಂತ ಬಿಟ್ಟೋಗಾಕ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ. ತೊಟ್ಟಿಲದಾಗ ಹಾಕಿ ತೂಗಿ ಜೋಗುಳ ಹಾಡಿದಾಕ, ತಲೆ ಮ್ಯಾಲ ಕಲ್ಲ ಹೊತ್ತ ನನ್ನ ಓದಿಸಿದಿ ಹಸುವ ಕೊಟ್ಟ, ಇದ್ದೊಬ್ಬ ಮಗನು ನಿನ್ನ ಮಾಡಿ ಹೋದ ಒಬ್ಬಂತೆ, ಸುಖವು ಸಿಗಲೇ ಇಲ್ಲ ಈ ಸಂಸಾರ ಸಿಲುಕಿನಲ್ಲೂ, ಜೀವ ಹಿಡದಿದ್ದಿ ನನ್ನ.
ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ. ನೀ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗಾತ ಎದೆಯಲ್ಲಿ. ನೌಕರಿ ಗಂಡ ಎಂದು ಕೊಟ್ಟದಿ ನನ್ನ ದೂರದ ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ, ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ. ತೀರದು ಎಂದು ತಾಯಿರೋಣ ಸತ್ತರು ಮರೆಯೇನು ನಾನಿನ್ನ, ತೀರದು ಎಂದು ತಾಯಿರೋಣ ಸತ್ತರು ಮರೆಯೇನು
ನಾನಿನ್ನ.
ಅದಕ್ಕೆ ಬಸವಣ್ಣ ಹೆಣ್ಮಕ್ಳ ಕಳ್ಳ ಹೆಂಗಿರ್ತದಪ್ಪ ಅಂತ ಕೇಳಿದ್ರ, ನನ್ನ ತಾಯಿ ಜನ್ಮಕ್ಕ ನನ್ನ ಪರದೇಶಿಯಾಗಿ ಬಿಟ್ಟು ಹೋಗಿರ್ಬೋದು ಕರೆ, ಮುಂದಿನ ಜನ್ಮದಾಗರೆ ನನ್ನ ಹೊಟ್ಯಾಗ ಮಗಳಾಗಿ ಹುಟ್ಟಿ ಬರುವಂಗ ಕಳ್ಳ ಹೆಣ್ಮಕ್ಳ ಕಡೆ ಇರ್ತದ.
ಹೆಂಗ್ರಿವ? ಹೌದ್ ಹೌದಪ್ಪ, ಹೌದು
ಇಲ್ಲೇನ ನನ್ನ ತಮ್ಮರು ಕೂಡಿರಲ್ಲ, ನನ್ನ ನಿಮ್ಮ ಅಕ್ಕ ತರ ತಿಳ್ಕೊರಿ, ನಿಮ್ಮ ತಂಗಿ ತರ ತಿಳ್ಕೊರಿ.
ಹೌದು.
ನಿಮಗ ಕೈ ಮುಗಿದೊಂದು ಮಾತು ಏನ್ ಕೇಳುದಪ್ಪ ಅಂತ ಕೇಳಿದ್ರ, ನಿಮ್ಮ ಬೆನ್ನಿಲಿ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗ್ಲಿ ನಿಮ್ಮ ತಂಗಿಯರೇ ಆಗ್ಲಿ, ಗಂಡ ಮನ್ಯಾಗ ಕಷ್ಟನೇ ಇರ್ಲಿ ಸುಖಾನೇ ಇರ್ಲಿ, ನಿಮ್ಮ ಮನಿ ಬಾಗಲ್ದಾಗ ಬಂದ ನಿಂತ ಕಾಲಕ್ಕ ಆ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಕೊಡ್ಬೇಡ್ರಿ, ಬೆಳ್ಳಿ ಕೊಡ್ಬೇಡ್ರಿ, ರೊಕ್ಕ ಕೊಡ್ಬೇಡ್ರಿ, ರೂಪಾಯಿ ಕೊಡ್ಬೇಡ್ರಿ.
ಏನಿವ? ಹೌದ್ ಹೌದ್ ಹೌದ್. ಮತ್ತೆ ಏನು ಕೊಡತ್ತಿರುವ ಹೆಣ್ಣು ಮಗಳಿಗೆ?
ಆ ಹೆಣ್ಣು ಮಗಳನ್ನ ಮನಿ ಒಳಗ ಕರೆದು ಒಂದು ಚರಿಗೆ ನೀರು ಕೊಟ್ಟು ಯಾಕೋ ತಂಗಿ ಆರಾಮದಿನ ಅಂತ ಹೇಳ ಅನುತ್ತದ ಮಾತು ಕೇಳ್ರಿ, ಸತ್ತ ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಬಂಧುಗಳೇ, ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದೆ.
ಹೌದಪ್ಪ ಹೌದು.
ಅದಕ್ಕೆ ಜಗತ್ತಿನೊಳಗ ತಾಯಿ ಯಾಕಪ್ಪ ಅಂತ ಕೇಳಿದ್ರೆ, ಯವ್ವ ನೀವು ಕಣ್ಣಾಗ ನೀರ್ ಹಾಕಬೇಡ್ರಿ. ಯಾಕಪ್ಪ ಅಂತ ಕೇಳಿದ್ರೆ ತಾಯಿ ಪೌಳ್ಯಾಗ ಕುಂತು ತಾಯಿಗಳ ಕಣ್ಣಾಗ ನೀರು ಬತ್ತಂದ್ರ ಮಕ್ಕಳಿಗೂ ತ್ರಾಸ ಆಕ್ಕದ.
ಕುಂತು ಹೌದಪ್ಪ.
ಯಾಕೆ ಈ ಮಾತು ಹೇಳ್ಬೇಕಾಗ್ಯದ ಬಸಣ್ಣ?
ಯಾಕ್ರಿವ?
ನಮ್ಮ ತಾಯಿ ಜೀವ ನೆನೆಸ್ತಂದ್ರ ನಾವು ಫೋನ್ ಹಚ್ಚಿ ಮಾತಾಡ್ತೀವಿ.
ಹೌದು
ಯಾಕಂದ್ರೆ ನಮ್ಮ ನಮ್ಮ ಅವ್ವನು ನಿಮ್ಮ ಹೊರಗಿನ ಅದಾರಿ ಅವ್ವ.
ಹೌದಪ್ಪ.
ನನಗೂ ಜೀವ ನೆನೆಸ್ತಂದ್ರ ನಮ್ಮ ಅವ್ವನ ಮಾರಿ ನಾನ್ ನಾಳೆಗ್ ಹೋಗಿ ನೋಡ್ಬೋದು. ಆದ್ರೆ ಇಲ್ಲಿ ಎಷ್ಟೋ ಮಂದಿ ಆ ತಾಯಿನ ಕಳ್ಕೊಂಡವ್ರು, ಶಾಶ್ವತವಾಗಿ ತಾಯಿನ ಕಳ್ಕೊಂಡವ್ರು ಕೂತೀರಿ.
ಅವ್ವಗಳು
ಯವ್ವ ನಿಮಗೂ ಜೀವ ನೆನೆಸಿರ ನೀವು ಹೆಂಗ ಹೋಗಿ ನಿಮ್ಮ ತಾಯಿನ ಹುಡುಕ್ತೀರ ಅನ್ನೋಂಗ ತಿಳಿಸು ಉದ್ದೇಶ ಸಲುವಾಗಿ ತಾಯಿ ಬದ್ದಲ್ ಹೇಳ್ಯದ. ಯವ್ವ ದಯವಿಟ್ಟು ನೀವು ಕಣ್ಣಾಗ ನೀರ್ ಹಾಕಬೇಡ್ರಿ. ಜಗತ್ತಿನೊಳಗ ಹೆಣ್ಮಕ್ಳು ಏನಿರ್ಲಿಲ್ಲ ಅಂದ್ರೂ ನಡೀತದ, ಆದ್ರ ಅತಿಯಾಗಿ ಪ್ರೀತಿಸುವಂತ ಗಂಡರ ಇರಬೇಕು, ಕಷ್ಟ ಬಂದಾಗ ಹೇಳ್ಕೊಳಕ್ ತಾಯಿಯರ ಇರ್ಬೇಕಾಗ್ತದ.
ಹೌದು ಹೌದು ಹೌದು.
ಅದಕ್ಕ ತಾಯಿ ಪ್ರೀತನಂತ ಹೆಚ್ಚಿನ ಐತಿ ಅನ್ನುವಂತ ಮಾತಿಟ್ಟುಕೊಂಡು ಇವತ್ತು ಲಕ್ಕವ್ ತಾಯಿ ಪೌಳ್ಯಾಗ ಕುಂತು ಲಕ್ಕವ್ ತಾಯಿ ನುಡಿ ಹೇಳ್ಬೇಕಾಗ್ಯದ.
ಇಟ್ಕೊಂಡು ಕುಂತು ಹೇಳ್ಲ ಹೇಳ್ರಿವ.
ಹೆಂಗ ಕೇಳು.